ಓಂ ಶಾಂತಿ. ದಿನಾಂಕ 27/5/2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನಲ್ಲಿದ್ದು ಭೋಜನ ತಯಾರಿಸಿ, ಆಗ ತಿನ್ನುವವರ ಹೃದಯ ಶುದ್ಧವಾಗುತ್ತದೆ. ನೀವು ಬ್ರಾಹ್ಮಣರ ಭೋಜನ ಬಹಳವೇ ಶುದ್ಧವಾಗಿರಬೇಕು. ನೆನಪಿನಲ್ಲಿದ್ದು ಭೋಜನ ತಯಾರಿಸಿ, ಆಗ ತಿನ್ನುವವರ ಹೃದಯ ಶುದ್ಧವಾಗುತ್ತದೆ. ನೀವು ಬ್ರಾಹ್ಮಣರ ಭೋಜನ ಬಹಳವೇ ಶುದ್ಧವಾಗಿರಬೇಕು. ಪ್ರಶ್ನೆ: ಸತ್ಯಯುಗದಲ್ಲಿ ನಿಮ್ಮ ಬಾಗಿಲ ಬಳಿಗೆ ಎಂದಿಗೂ ಅಕಾಲ ಮೃತ್ಯು ಬರುವುದಿಲ್ಲ, ಏಕೆ? ಸತ್ಯಯುಗದಲ್ಲಿ ನಿಮ್ಮ ಬಾಗಿಲ ಬಳಿಗೆ ಎಂದಿಗೂ ಅಕಾಲ ಮೃತ್ಯು ಬರುವುದಿಲ್ಲ, ಏಕೆ? ಉತ್ತರ: ಏಕೆಂದರೆ ಸಂಗಮದಲ್ಲಿ ನೀವು ಮಕ್ಕಳು ತಂದೆಯ ಮೂಲಕ ಬದುಕಿದ್ದು ಸಾಯುವುದನ್ನು ಕಲಿತಿರುತ್ತೀರಿ. ಯಾರು ಈಗ ಬದುಕಿದ್ದು ಸಾಯುತ್ತಾರೆ ಅವರ ಬಾಗಿಲ ಬಳಿಗೆ ಎಂದಿಗೂ ಅಕಾಲ ಮರಣ ಬರುವುದಕ್ಕೆ ಸಾಧ್ಯವಿಲ್ಲ. ನೀವು ಇಲ್ಲಿ ಸಾಯುವುದನ್ನು ಕಲಿಯಲೆಂದು ಬಂದಿದ್ದೀರಿ. ಸತ್ಯಯುಗ ಅಮರಲೋಕ ಆಗಿದೆ. ಅಲ್ಲಿ ಎಂದಿಗೂ ಅಕಾಲ ಮರಣ ಆವರಿಸುವುದಿಲ್ಲ. ರಾವಣ ರಾಜ್ಯ ಮೃತ್ಯುಲೋಕ ಆಗಿದೆ. ಆದ್ದರಿಂದ ಇಲ್ಲಿ ಎಲ್ಲರದ್ದು ಅಕಾಲ ಮರಣ ಆಗುತ್ತಿರುತ್ತದೆ.
ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಪ್ರದರ್ಶಿನಿಯನ್ನು ನೋಡಲು ಬರುತ್ತಾರೆ. ಆಗ ನಾವು ಹೇಗೆ ಶೂದ್ರರಾಗಿದ್ದೆವು, ಈಗ ಬ್ರಾಹ್ಮಣರಾಗಿದ್ದೇವೆ, ಪುನಃ ದೇವತೆ ಸೂರ್ಯವಂಶಿ ಚಂದ್ರವಂಶಿ ಆಗುತ್ತೇವೆ ಎಂಬುದೇ ಬುದ್ಧಿಯಲ್ಲಿ ನೆನಪು ಇರಬೇಕು. ಈ ಸಂಗಮಯುಗಿ ಮಾಡೆಲ್ ಪ್ರದರ್ಶಿನಿಯಲ್ಲಿ ಇಡಬೇಕು. ಕಲಿಯುಗ ಹಾಗೂ ಸತ್ಯುಗದ ಮಧ್ಯದಲ್ಲಿ ಈಗ ಇದು ಸಂಗಮಯುಗ ಆಗಿದೆ. ಅಂದ ಮೇಲೆ ಸಂಗಮಯುಗಿ ಮಾಡೆಲ್ ಮಧ್ಯದಲ್ಲಿರಲಿ. ಅದರಲ್ಲಿ ತಪಸ್ಸಿನಲ್ಲಿ ಕುಳಿತುಕೊಂಡಿರುವ 15-20 ಶ್ವೇತ ವಸ್ತ್ರಧಾರಿಯನ್ನು ಕೂರಿಸಬೇಕು. ಹೇಗೆ ಸೂರ್ಯವಂಶಿಯನ್ನು ತೋರಿಸುತ್ತಾರೆ, ಅಂದ ಮೇಲೆ ಚಂದ್ರವಂಶಿಯನ್ನು ಸಹ ತೋರಿಸಬೇಕು. ಯಾವ ರೀತಿ ಮಾಡಬೇಕೆಂದರೆ ಮನುಷ್ಯನಿಗೆ ಅರ್ಥವಾಗಬೇಕು, ಇವರೇ ತಪಸ್ಸನ್ನು ಮಾಡಿ ಆ ರೀತಿ ದೇವತೆ ಆಗುತ್ತಾರೆ. ಯಾವ ರೀತಿ ನಿಮ್ಮ ಶುರುವಿನ ಚಿತ್ರ ಸಹ ಇದೆ. ಸಾಧಾರಣ ತಪಸ್ಸಿನವರು ಹಾಗೂ ಭವಿಷ್ಯ ರಾಜ್ಯ ಪದವಿಯದ್ದು. ಅದೇ ರೀತಿ ಇದನ್ನು ಸಹ ಮಾಡಬೇಕು. ಅಂದ ಮೇಲೆ ಇವರು ಆ ದೇವತೆ ಆಗುತ್ತಾರೆಂದು ನೀವು ತಿಳಿಸುವುದಕ್ಕೆ ಸಾಧ್ಯವಾಗಬೇಕು. ಆಕ್ಯುರೇಟ್ ಆಗಿ ತೋರಿಸಬೇಕು. ನಾವು ಬ್ರಹ್ಮಕುಮಾರ ಕುಮಾರಿಯರು ರಾಜಯೋಗವನ್ನು ಕಲಿತು ಈ ದೇವತೆ ಆಗುತ್ತೇವೆ.
ಅಂದ ಮೇಲೆ ಸಂಗಮಯುಗವನ್ನು ಖಂಡಿತ ತೋರಿಸಬೇಕು. ನೀವು ಮಕ್ಕಳು ತೋರಿಸಿಕೊಂಡು ಬಂದಾಗ ಇಡೀ ದಿನ ಆ ಜ್ಞಾನ ಬುದ್ಧಿಯಲ್ಲಿರಬೇಕು. ಆಗಲೇ ಜ್ಞಾನಸಾಗರನ ಮಕ್ಕಳು ನೀವು ಮಾಸ್ಟರ್ ಜ್ಞಾನಸಾಗರ ಎಂದು ಕರೆಸಿಕೊಳ್ಳುವುದಕ್ಕೆ ಸಾಧ್ಯವಿದೆ. ಒಂದು ವೇಳೆ ಜ್ಞಾನವೇ ಬುದ್ಧಿಯಲ್ಲಿ ಇಲ್ಲವೆಂದರೆ ಜ್ಞಾನಸಾಗರ ಎನ್ನುತ್ತಾರೆಯೇ? ಇಡೀ ದಿನ ಬುದ್ಧಿ ಇದರಲ್ಲಿಯೇ ತೊಡಗಿದ್ದರೆ ಆಗ ನಂತರ ಬಂಧನ ಸಹ ಮುರಿಯುತ್ತಾ ಹೋಗುತ್ತದೆ. ನಾವೀಗ ಬ್ರಾಹ್ಮಣರಾಗಿದ್ದೇವೆ, ನಂತರ ದೇವತೆ ಆಗುತ್ತೇವೆ. ಒಂದು ವೇಳೆ ಒಳ್ಳೆಯ ರೀತಿಯಲ್ಲಿ ಪುರುಷಾರ್ಥ ಮಾಡುವುದಿಲ್ಲವೆಂದರೆ ಕ್ಷತ್ರಿಯ ಕುಲಕ್ಕೆ ಹೊರಟು ಹೋಗುತ್ತಾರೆ. ವೈಕುಂಠವನ್ನು ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಮುಖ್ಯವಾಗಿ ಅಂತೂ ಇರುವುದೇ ವೈಕುಂಠ. ಸತ್ಯುಗಕ್ಕೆ ವಂಡರ್ ಆಫ್ ವರ್ಲ್ಡ್ ಎನ್ನಲಾಗುತ್ತದೆ. ಆದ್ದರಿಂದ ಪುರುಷಾರ್ಥ ಮಾಡಬೇಕು. ನಿಮ್ಮ ಎರಡು ಚಿತ್ರ ಇರಬೇಕು. ಒಂದು ಒಡವೆ ಇತ್ಯಾದಿಯಿಂದ ಶೃಂಗರಿತವಾಗಿರುವ ಆ ಬಣ್ಣದ ಡ್ರೆಸ್ ಹಾಗೂ ಮತ್ತೊಂದು ಆ ತಪಸ್ಸಿನದ್ದು. ಆಗ ಅವರು ತಿಳಿಯುತ್ತಾರೆ, ಇವರೇ ಸೂಕ್ಷ್ಮವತನದಲ್ಲಿ ಕುಳಿತಿದ್ದಾರೆ. ಡ್ರೆಸ್ ಅಂತೂ ಬದಲಾಗಲು ಸಾಧ್ಯವಿದೆ, ಲಕ್ಷಣವಂತೂ ಬದಲಾಗುವುದಕ್ಕೆ ಸಾಧ್ಯವಿಲ್ಲ. ಅದು ಅಪವಿತ್ರ ಪ್ರವೃತ್ತಿ ಮಾರ್ಗದ್ದಾಯಿತು, ಇದು ಪವಿತ್ರ ಪ್ರವೃತ್ತಿ ಮಾರ್ಗದ್ದಾಯಿತು. ಇದರಿಂದ ಇವರು ಸ್ಥಾಪನೆ ಮಾಡುತ್ತಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಇವರೇ ನಂತರ ಆ ದೇವತೆ ಆಗುತ್ತಾರೆ. ಯಾರು ಶ್ರಮ ಪಡುತ್ತಾರೆ ಅವರೇ ಪಡೆಯುತ್ತಾರೆ. ಬ್ರಾಹ್ಮಣರಾಗುವವರಂತೂ ಅನೇಕರಿದ್ದಾರಲ್ಲವೇ? ಈ ಸಮಯದಲ್ಲಿ ನೀವು ಕಡಿಮೆ ಮಂದಿ ಇದ್ದೀರಿ. ದಿನ ಪ್ರತಿದಿನ ವೃದ್ಧಿಯನ್ನು ಹೊಂದುತ್ತಿರುತ್ತೀರಿ. ಇಡೀ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ, ನಾವು ತಪಸ್ಸು ಮಾಡುತ್ತಿದ್ದೇವೆ, ನಂತರ ಈ ದೇವತೆ ಆಗುತ್ತೇವೆ ಎಂಬುದು ಬುದ್ಧಿಯಲ್ಲಿದೆ. ಇದನ್ನೇ ಸ್ವದರ್ಶನ ಚಕ್ರಧಾರಿಯಾಗಿ ಕುಳಿತುಕೊಳ್ಳುವುದು ಎನ್ನಲಾಗುತ್ತದೆ. ಏಕೆಂದರೆ ಬುದ್ಧಿಯಲ್ಲಂತೂ ಪೂರ್ಣ ಜ್ಞಾನ ಇದೆ. ನಾವು ಏನಾಗಿದ್ದೆವು, ಪುನಃ ಈಗ ಏನಾಗುತ್ತೇವೆ. ವಿದ್ಯಾರ್ಥಿಗಳು ಶಿಕ್ಷಕರನ್ನಂತೂ ಖಂಡಿತ ನೆನಪು ಮಾಡುತ್ತಾರೆ. ನೀವು ಸಹ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಯಾತ್ರೆಯಿಂದಲೇ ಪಾಪ ತುಂಡಾಗುತ್ತದೆ, ಆತ್ಮ ಪವಿತ್ರವಾಗುತ್ತದೆ. ಆಗ ನಂತರ ಶರೀರ ಸಹ ಪವಿತ್ರವಾಗಿರುವುದು ಸಿಗುತ್ತದೆ. ಯಾರು ಶೂದ್ರರಿಂದ ಬ್ರಾಹ್ಮಣರಾಗುತ್ತಾರೆ ಅವರೇ ನಂತರ ದೇವತೆ ಆಗುತ್ತಾರೆ. ಇದರದ್ದು ಎಷ್ಟು ದೊಡ್ಡ ಮಾಡೆಲ್ ಇರುತ್ತದೆ ಅಷ್ಟು ಒಳ್ಳೆಯದು. ಏಕೆಂದರೆ ಬರೆಯಲು ಬೇಕಾಗುತ್ತದೆ. ಸಂಗಮಯುಗಿ ಪುರುಷೋತ್ತಮರಾಗುವ ಬ್ರಾಹ್ಮಣರು ನಿಮಗೆ ಈಗ ತಂದೆ ಓದಿಸುತ್ತಾರೆ. ಮೇಲೆ ಶಿವಬಾಬನದ್ದು ಸಹ ಚಿತ್ರ ಇದೆ.
ಅವರು ನಿಮಗೆ ಓದಿಸುತ್ತಾರೆ. ನೀವು ಈ ದೇವತೆ ಆಗುತ್ತೀರಿ. ಈ ಬ್ರಹ್ಮನು ಸಹ ನಿಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಶ್ವೇತವಸ್ತ್ರಧಾರಿ ವಿದ್ಯಾರ್ಥಿಯಾಗಿದ್ದಾರೆ. ಮನುಷ್ಯನಂತೂ ರಾಮರಾಜ್ಯವನ್ನು ಸಹ ಒಪ್ಪಿಕೊಳ್ಳುವುದಿಲ್ಲ. ರಾಮ ರಾಜ, ರಾಮ ಪ್ರಜೆ ಎಂದು ಗಾಯನವೂ ಇದೆ. ಸತ್ಯುಗದಲ್ಲಂತೂ ಧರ್ಮದ ರಾಜ್ಯವೇ ಇದೆ. ಉಳಿದಂತೆ ತ್ರೇತಾದಲ್ಲಿ ಕ್ಷತ್ರಿಯರ ನಿಂದನೆ ಮಾಡಿಬಿಟ್ಟಿದ್ದಾರೆ. ಸೂರ್ಯವಂಶೀಯ ನಿಂದನೆ ಮಾಡಿಲ್ಲ. ಅಂದ ಮೇಲೆ ಇದನ್ನು ಸಹ ಬರೆಯಬೇಕು. ರಾಮ ರಾಜ, ರಾಮ ಪ್ರಜೆ. ಧರ್ಮದ ಉಪಕಾರ ಇದೆ. ಅದು ಸಹ ಸೆಮಿ ಸ್ವರ್ಗ ಆಗಿದೆ. ಏಕೆಂದರೆ 14 ಕಲೆ ಇದೆ ಅಲ್ಲವೇ? ಅಲ್ಲಿ ಈ ರೀತಿ ನಿಂದನೆಯ ವಿಚಾರ ಇರುವುದಿಲ್ಲ. ನಾವು ಏನಾಗುತ್ತಿದ್ದೇವೆ ಎಂಬುದನ್ನು ಅವರಿಗೆ ಸ್ಪಷ್ಟಪಡಿಸಿಬಿಡಿ. ನಾವು ನಮಗಾಗಿಯೇ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ವಿಶ್ವದಲ್ಲಿ ಶಾಂತಿಯ ಒಂದು ಸ್ವರಾಜ್ಯ ಯಾವುದನ್ನು ಎಲ್ಲರೂ ಬೇಡುತ್ತಾರೆ, ಅದನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಬಾಬಾರವರು ಪ್ರದರ್ಶಿನಿ ಇತ್ಯಾದಿಯನ್ನು ನೋಡಿದಾಗ ಆಲೋಚನೆ ನಡೆಯುತ್ತಿರುತ್ತದೆ. ನೀವು ಮಕ್ಕಳು ಮನೆಗೆ ಹೋಗುತ್ತೀರಿ. ಆಗ ನಂತರ ಈ ಎಲ್ಲ ವಿಚಾರಗಳನ್ನು ಮರೆತು ಹೋಗುತ್ತೀರಿ. ಆದರೆ ಇದೆಲ್ಲ ಬುದ್ಧಿಯಲ್ಲಿ ನೆನಪಿರಬೇಕು. ಪ್ರದರ್ಶಿನಿಯಿಂದ ಹೊರ ಹೋದರೂ ನಂತರ ಆಟವೇ ಸಮಾಪ್ತಿ ಎಂದಲ್ಲ. ಒಳ್ಳೊಳ್ಳೆಯ ಮಕ್ಕಳು ಯಾರು ಪುರುಷಾರ್ಥಿಯಾಗಿದ್ದಾರೆ ಅವರ ಬುದ್ಧಿಯಲ್ಲಿ ತೊಟ್ಟಿಕ್ಕಬೇಕು. ಬಾಬಾರವರಿಗೆ ಜ್ಞಾನದ ಬಿಂದು ತೊಟ್ಟಿಕ್ಕುತ್ತಿತ್ತಲ್ಲವೇ? ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇದ್ದರೆ ಬಾಬನ ನೆನಪು ಸಹ ಇರುತ್ತದೆ. ಉನ್ನತಿಯನ್ನು ಸಹ ಹೊಂದುತ್ತಿರುತ್ತಾರೆ. ಒಂದು ವೇಳೆ ಸತೋಪ್ರಧಾನ ಆಗುವುದಿಲ್ಲವೆಂದರೆ ನಂತರ ಸತ್ಯುಗಕ್ಕೆ ಹೋಗುವುದಿಲ್ಲ. ಆದ್ದರಿಂದ ತನ್ನನ್ನು ನೆನಪಿನ ಯಾತ್ರೆಯಲ್ಲಿ ಪರಿಪಕ್ವವಾಗಿಟ್ಟುಕೊಳ್ಳಬೇಕು. ನೀವು ರಾಜಯೋಗಿಯಾಗಿದ್ದೀರಿ. ನಿಮಗೆ ದೊಡ್ಡ ಜಟೆ ಅಂದರೆ ಜುಟ್ಟು ಇದೆ. ಮಹಿಮೆಯೆಲ್ಲ ನೀವು ಮಾತೆಯರದ್ದಾಗಿದೆ. ಜಟೆಗಳು ಸಹ ನ್ಯಾಚುರಲ್ ಆಗಿದೆ. ರಾಜಯೋಗಿ ಹಾಗೂ ಯೋಗಿನಿಯರು ಈ ಸತ್ಯ ಸತ್ಯ ತಪಸ್ಸಿನ ರೂಪವನ್ನು ತೋರಿಸುತ್ತಾರೆ. ಇದೆಲ್ಲ ತಿಳಿದುಕೊಳ್ಳಬೇಕಾದ ವಿಚಾರಗಳಾಗಿವೆ. ತಂದೆ ಹೇಳುತ್ತಾರೆ, ದೇಹದ ಎಲ್ಲ ಧರ್ಮವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಉಳಿದೆಲ್ಲ ದೇಹದ ಸಂಬಂಧ ಇತ್ಯಾದಿಯನ್ನು ಮರೆಯುತ್ತಾ ಸಾಗಿ. ಒಬ್ಬ ತಂದೆಯನ್ನು ನೆನಪು ಮಾಡಿ. ಅವರು ನಿಮ್ಮನ್ನು ಬಹಳ ಸಂಪತ್ತಿವಂತರನ್ನಾಗಿ ಮಾಡುತ್ತಾರೆ. ಬದುಕಿದ್ದು ಸಾಯಬೇಕು. ತಂದೆ ಬಂದು ಬದುಕಿದ್ದು ಸಾಯುವುದನ್ನು ಕಲಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಕಾಲರ ಕಾಲನಾಗಿದ್ದೇನೆ.
ನಿಮಗೆ ಯಾವ ರೀತಿ ಸಾಯುವುದನ್ನು ಕಲಿಸುತ್ತೇನೆಂದರೆ ಯಾವುದರಿಂದ ಎಂದಿಗೂ ನಿಮ್ಮ ಬಾಗಿಲ ಬಳಿ ಅಪಮೃತ್ಯು ಬರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಲ್ಲಂತೂ ರಾವಣ ರಾಜ್ಯವೇ ಇಲ್ಲ. ಸತ್ಯುಗದಲ್ಲಿ ಎಂದಿಗೂ ಅಕಾಲ ಮರಣ ಆವರಿಸುವುದಿಲ್ಲ. ಅದಕ್ಕೆ ಅಮರಪುರಿ ಎನ್ನಲಾಗುತ್ತದೆ. ಬಾಬಾ ನಿಮ್ಮನ್ನು ಅಮರಪುರಿಯ ಮಾಲೀಕ ಮಾಡುತ್ತಾರೆ. ಇದು ಮೃತ್ಯುಲೋಕ ಆಗಿದೆ, ಅದು ಅಮರಪುರಿಯಾಗಿದೆ. ಇದು ರಾಜಯೋಗ ಆಗಿದೆ. ಪ್ರಾಚೀನ ಭಾರತದ ರಾಜಯೋಗವನ್ನು ಪುನಃ ಕಲಿಸಿಕೊಡಲಾಗುತ್ತದೆಂದು ನೀವು ಬರೆದು ಬಿಡಿ. ಯಾರು ಪ್ರದರ್ಶಿನಿ ಇತ್ಯಾದಿಯನ್ನು ನೋಡುತ್ತಾರೆ ಅವರು ಆಲೋಚನೆ ಮಾಡಬೇಕು, ಇದರಲ್ಲಿ ಮತ್ತೇನು ಮಾಡುವುದರಿಂದ ಮನುಷ್ಯ ಆ್ಯಕ್ಯುರೇಟ್ ಆಗಿ ತಿಳಿದುಕೊಳ್ಳುವರು. ಇದರಲ್ಲಿ ಪ್ರಾಕ್ಟಿಕಲ್ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ಯಥಾ ರಾಜ ರಾಣಿ ತಥಾ ಪ್ರಜೆ ಅಂತೂ ಇದರಲ್ಲಿ ಬಂದೇ ಬಿಡುತ್ತದೆ. ತಂದೆ ಎಷ್ಟು ಸ್ಪಷ್ಟಪಡಿಸಿ ತಿಳಿಸುತ್ತಾರೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದರ ಮೇಲೇ ಹೆಚ್ಚು ಒತ್ತು ನೀಡಬೇಕು. ವಿಶ್ವದಲ್ಲಿ ಪವಿತ್ರತೆ, ಸುಖ, ಶಾಂತಿ ಹೇಗೆ ಸ್ಥಾಪನೆ ಆಗುತ್ತಿದೆ ಬಂದು ತಿಳಿದುಕೊಳ್ಳಿ. ನೀವು ತನಗಾಗಿಯೇ ಮಾಡಿಕೊಳ್ಳುತ್ತೀರಿ. ಎಷ್ಟು ಶ್ರಮ ಪಡುತ್ತೀರೋ ಅಷ್ಟು ಪದವಿ ಸಿಗುತ್ತದೆ. ಅದು ಸಹ ಕ್ರಮಾನುಸಾರವಾಗಿ. ಕ್ರಮಾನುಸಾರವಾಗಿ ಹೇಗೇಗೆ ಆಗುತ್ತಾರೆ ಇದನ್ನು ಸಹ ತೋರಿಸಿ, ಪ್ರಜೆಯನ್ನೂ ಸಹ ತೋರಿಸಿ. ಅಂದ ಹಾಗೆ ಸಾಹುಕಾರ ಪ್ರಜೆ, ಸೆಕೆಂಡ್ ಗ್ರೇಡ್, ಥರ್ಡ್ ಗ್ರೇಡ್ ಪ್ರಜೆಯನ್ನು ಸಹ ತೋರಿಸಿ. ಆ ರೀತಿ ಅಕ್ಯುರೇಟ್ ಆಗಿ ಮಾಡಿ, ಯಾವುದರಿಂದ ಚೆನ್ನಾಗಿ ತಿಳಿಸುವುದಕ್ಕೆ ಸಾಧ್ಯವಾಗಬೇಕು. ಶ್ರಮವನ್ನಂತೂ ಪಡಲೇಬೇಕು. ಸಮಯ ಬಾಕಿ ಸ್ವಲ್ಪ ಇದೆ. ಜ್ಞಾನ ಇರುವುದೇ ನಿಮಗಾಗಿ. ನೀವು ಪ್ರದರ್ಶಿನಿಯಲ್ಲಿ ಆ ರೀತಿ ತಿಳಿಸಿಕೊಡಿ ಯಾವುದರಿಂದ ಮನುಷ್ಯ ಅರ್ಥ ಮಾಡಿಕೊಳ್ಳಬೇಕು. ನಾವು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಆಗಲೇ ನಾವು ಆ ದೇವತೆ ಆಗುವುದಕ್ಕೆ ಸಾಧ್ಯವಿದೆ. ಇಲ್ಲದೆ ಹೋದರೆ ನಂತರ ಭಕ್ತಿ ಮಾರ್ಗದಲ್ಲಿ ಬರುತ್ತಾರೆ. ನೀವು ಮಹಾರಥಿ ಮಕ್ಕಳಾಗಿದ್ದೀರಿ ಅಂದ ಮೇಲೆ ನಿಮ್ಮ ಬುದ್ಧಿ ನಡೆಯುತ್ತದೆ. ಪುರುಷರು ಸಹ ಒಳ್ಳೊಳ್ಳೆಯವರು ಇದ್ದಾರೆ. ನಂಬರ್ 1 ಅಂತೂ ಜಗದೀಶ್ ಸಹೋದರರಾಗಿದ್ದಾರೆ. ಅವರು ಮ್ಯಾಗಝೀನನ್ನು ಮಾಡುತ್ತಾರೆ. ಬ್ರಿಜ್ ಮೋಹನ್ ಸಹೋದರನಿಗೂ ಸಹ ಬರೆಯುವ ಆಸಕ್ತಿ ಚೆನ್ನಾಗಿ ಇದೆ. ಬಹುಶಃ ಮೂರನೆಯವರು ಯಾರಾದರೂ ತಯಾರಾಗಿ ಬರಬಹುದು.
ದಿನ ಪ್ರತಿದಿನ ಪ್ರತಿಯೊಂದು ವಿಚಾರವನ್ನು ನೀವು ಸ್ಪಷ್ಟಪಡಿಸುತ್ತಾ ಸಾಗಿ. ತಂದೆ ಜ್ಞಾನದ ಸಾಗರನಾಗಿದ್ದಾರೆ. ಆ ಪರಮ ಆತ್ಮನಲ್ಲಿ ಜ್ಞಾನವಂತೂ ತುಂಬಿದೆ ಅಲ್ಲವೇ? ಹೇಗೆ ಹಾಡನ್ನು ಕೇಳುತ್ತೀರಿ, ಪೂರ್ಣ ರೆಕಾರ್ಡ್ ತುಂಬುತ್ತದೆ. ಇದು ಸಹ ಅದೇ ರೀತಿಯಾಗಿದೆ. ತಂದೆಯ ಬಳಿ ಯಾವ ಮಾಲಿದೆ ಅದು ಡ್ರಾಮಾನುಸಾರವಾಗಿ ಸಿಗುತ್ತಿರುತ್ತದೆ. ಇದು ಮಕ್ಕಳ ಬುದ್ಧಿಯಲ್ಲಿ ನಡೆಯಬೇಕು. ಬಲೆ ಏನಾದರೂ ಕೆಲಸ ಕಾರ್ಯ ಮಾಡಿ, ಕೈಯಿಂದ ಭೋಜನ ತಯಾರಿಸಿ, ಬುದ್ಧಿ ಶಿವಬಾಬನ ಬಳಿ ಇರಲಿ. ಬ್ರಹ್ಮ ಭೋಜನ ಸಹ ಪವಿತ್ರವಾಗಿರಬೇಕು. ಬ್ರಹ್ಮ ಭೋಜನ ಅಂದರೆ ಬ್ರಾಹ್ಮಣರ ಭೋಜನ. ಬ್ರಾಹ್ಮಣರು ಎಷ್ಟು ಯೋಗದಲ್ಲಿದ್ದು ತಯಾರಿ ಮಾಡುತ್ತಾರೆ ಅಷ್ಟು ಆ ಭೋಜನದಲ್ಲಿ ತಾಕತ್ತು ಬರುತ್ತದೆ. ಗಾಯನವಿದೆ. ದೇವತೆಗಳು ಸಹ ಬ್ರಹ್ಮ ಭೋಜನದ ಮಹಿಮೆಯನ್ನು ಬಹಳ ಮಾಡುತ್ತಾರೆ. ಆದ್ದರಿಂದ ಹೃದಯ ಶುದ್ಧವಾಗುತ್ತದೆ. ಅಂದ ಮೇಲೆ ಬ್ರಾಹ್ಮಣರು ಸಹ ಅದೇ ರೀತಿ ಇರಬೇಕು. ಈಗ ಇಲ್ಲ. ಒಂದು ವೇಳೆ ಈಗ ಆ ರೀತಿ ಆಗಿಬಿಟ್ಟರೆ ಆಗ ನಿಮ್ಮ ವೃದ್ಧಿ ಬಹಳ ಆಗುತ್ತದೆ. ಆದರೆ ಡ್ರಾಮಾನುಸಾರವಾಗಿ ನಿಧಾನ ನಿಧಾನವಾಗಿ ವೃದ್ಧಿಯನ್ನು ಹೊಂದುತ್ತದೆ. ಆ ರೀತಿ ಬ್ರಾಹ್ಮಣರು ತಯಾರಾಗುತ್ತಾರೆ. ಅವರು ನಾವು ಬಾಬನ ನೆನಪಿನಲ್ಲಿದ್ದು ಭೋಜನ ತಯಾರಿಸುತ್ತೇವೆಂದು ಹೇಳುತ್ತಾರೆ. ಬಾಬಾ ಚಾಲೆಂಜ್ ಕೊಡುತ್ತಾರಲ್ಲವೇ? ಯಾವ ರೀತಿ ಬ್ರಾಹ್ಮಣರಿರಬೇಕೆಂದರೆ ಯೋಗದಲ್ಲಿದ್ದು ಭೋಜನ ತಯಾರಿಸಬೇಕು. ಭೋಜನ ಪವಿತ್ರವಾಗಿರಬೇಕು. ಭೋಜನದ ಮೇಲೆ ಬಹಳ ಪ್ರಭಾವ ಇದೆ. ಹೊರಗಡೆ ಮಕ್ಕಳಿಗೆ ಸಿಗುವುದಿಲ್ಲ. ಆದ್ದರಿಂದ ಇಲ್ಲಿಗೆ ಬರುತ್ತಾರೆ. ಮಕ್ಕಳಂತೂ ಭೋಜನದಿಂದಲೂ ರಿಫ್ರೆಶ್ ಆಗುತ್ತಾರೆ. ಯೋಗವನ್ನುಳ್ಳವರು ನಂತರ ಜ್ಞಾನಿಯೂ ಆಗಿರುತ್ತಾರೆ. ಆದ್ದರಿಂದ ಅವರುಗಳನ್ನು ಸೇವೆಗಾಗಿ ಕಳಿಸಿಕೊಡುತ್ತಾರೆ. ಅನೇಕರಾದರೆ ನಂತರ ಇಲ್ಲಿಯೂ ಸಹ ಅಂಥ ಬ್ರಾಹ್ಮಣರನ್ನು ಇಟ್ಟುಕೊಳ್ಳುತ್ತಾರೆ. ಎಲ್ಲವೆಂದರೆ ಭೋಜನದ ವಿಭಾಗದಲ್ಲಿ ಮಹಾರಥಿಗಳೇ ಇರಬೇಕು. ಅವರು ಯೋಗಯುಕ್ತವಾದ ಅಡುಗೆ ಮಾಡಿಸುತ್ತಾರೆ. ದೇವತೆಗಳು ಸಹ ತಿಳಿಯುತ್ತಾರೆ, ನಾವು ಸಹ ಬ್ರಹ್ಮಭೋಜನ ತಿಂದು ದೇವತೆಯಾಗಿದ್ದೇವೆ. ಅಂದ ಮೇಲೆ ನಿಮ್ಮ ಜೊತೆ ಆಸಕ್ತಿಯಿಂದ ಮಿಲನ ಮಾಡುವುದಕ್ಕೆ ಸೂಕ್ಷ್ಮವತನಕ್ಕೆ ಬರುತ್ತಾರೆ. ನಿಮ್ಮೊಂದಿಗೆ ಹೇಗೆ ಮಿಲನವಾಗುತ್ತದೆ? ಇದು ಸಹ ಡ್ರಾಮಾದಲ್ಲಿ ಯುಕ್ತಿಯಾಗಿದೆ. ಸೂಕ್ಷ್ಮವತನದಲ್ಲಿ ಅವರು ಅಂದರೆ ದೇವತೆಗಳು ಹಾಗೂ ಇವರು ಅಂದರೆ ನೀವು ಮಿಲನ ಮಾಡುತ್ತೀರಿ. ಇದು ಸಹ ಅದ್ಭುತ ಸಾಕ್ಷಾತ್ಕಾರ ಆಗಿದೆ. ಅದ್ಭುತ ಜ್ಞಾನ ಅಲ್ಲವೇ?
ಅಂದ ಮೇಲೆ ಸಾಕ್ಷಾತ್ಕಾರ ಸಹ ಅದ್ಭುತವಾಗಿದೆ, ಅರ್ಥಸಹಿತವಾಗಿದೆ. ಭಕ್ತಿ ಮಾರ್ಗದಲ್ಲಿ ಸಾಕ್ಷಾತ್ಕಾರವಂತೂ ಬಹಳ ಶ್ರಮದಿಂದ ಆಗುತ್ತದೆ. ನವವಿಧ ಭಕ್ತಿಯನ್ನು ಮಾಡುತ್ತಾರೆ ಕೇವಲ ಸಾಕ್ಷಾತ್ಕಾರಕ್ಕಾಗಿ. ಸಾಕ್ಷಾತ್ಕಾರ ಆಗಿಬಿಟ್ಟರೆ ನಾವು ಮುಕ್ತರಾಗುತ್ತೇವೆ ಎಂದು ತಿಳಿಯುತ್ತಾರೆ. ಅವರಿಗೇನು ಗೊತ್ತು ಈ ವಿದ್ಯೆಯಿಂದ ಆ ರೀತಿ ಆಗಿದ್ದಾರೆ ಎಂದು. ಈ ವಿದ್ಯೆಯಿಂದ ಇವರು ಸೂರ್ಯವಂಶಿ ಚಂದ್ರವಂಶಿ ಆಗಿದ್ದಾರೆ. ಉಳಿದಂತೆ ಏನು ಇಷ್ಟೆಲ್ಲ ಅನೇಕ ಚಿತ್ರವನ್ನು ಮಾಡಿದ್ದಾರೆ, ಆ ರೀತಿಯಂತೂ ಏನೂ ಇಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ವಿಸ್ತಾರ ಆಗಿದೆ, ಬಹಳ ದೊಡ್ಡ ಕಾರುಬಾರಾಗಿದೆ. ಈಗ ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ನೀವು ತಿಳಿದುಕೊಂಡಿದ್ದೀರಿ. ಇದನ್ನು ತಂದೆಯೇ ತಿಳಿಸಿಕೊಟ್ಟಿದ್ದಾರೆ. ಅವರು ಸ್ಪಿರಿಚುವಲ್ ಫಾದರ್ ಆಗಿದ್ದಾರೆ. ಅವರೇ ಜ್ಞಾನಸಾಗರನಾಗಿದ್ದಾರೆ. ಕಲ್ಪಕಲ್ಪ ಹಳೆಯ ಜಗತ್ತನ್ನು ಹೊಸ ಜಗತ್ತು ಮಾಡುವುದು, ರಾಜಯೋಗ ಕಲಿಸುವುದು ತಂದೆಯದ್ದೇ ಕೆಲಸ ಆಗಿದೆ. ಅವರು ಕೇವಲ ಗೀತೆಯಲ್ಲಿ ಹೆಸರನ್ನು ಬದಲಿಸಿಬಿಟ್ಟಿದ್ದಾರೆ. ತಂದೆ ತಿಳಿಸುತ್ತಾರೆ, ಇದು ಸಹ ಕಲ್ಪಕಲ್ಪದ ಆಟ ಆಗಿದೆ. ನಾವು ಮನೆಯಿಂದ ಇಲ್ಲಿಗೆ ಪಾತ್ರ ಅಭಿನಯಿಸಲು ಬರುತ್ತೇವೆ. ಹೇಗೆ ಯಾರಿಗಾದರೂ ತಿಳಿಸಿಕೊಡುವುದು ಎಂದು ವೃಕ್ಷದ ಕಡೆ ಬುದ್ಧಿ ಹೋಗಬೇಕು. ನಾವೇನು ಸ್ವರ್ಗಕ್ಕೆ ಬರುವುದಿಲ್ಲವೇ ಎಂದು ನಮಗೆ ಕೇಳುತ್ತಾರೆ. ಹೇಳಿ, ನಿಮ್ಮ ಧರ್ಮಸ್ಥಾಪಕರಂತೂ ಸ್ವರ್ಗಕ್ಕೆ ಬರುವುದೇ ಇಲ್ಲ. ಅವರು ಯಾವಾಗ ಸ್ವರ್ಗಕ್ಕೆ ಬರುತ್ತಾರೆ ಆಗ ನೀವು ಕೂಡ ಬನ್ನಿ. ಪ್ರತಿಯೊಂದು ಧರ್ಮದ್ದು ತನ್ನ ತನ್ನ ಸಮಯದಲ್ಲಿ ಪಾತ್ರವಿದೆ. ಈ ವೆರೈಟಿ ಧರ್ಮದ ನಾಟಕ ಮಾಡಲಾಗಿದೆ. ಮಾಡಿ ಮಾಡಲ್ಪಟ್ಟ ಆಟ ಆಗಿದೆ. ಇದರಲ್ಲಿ ಏನನ್ನೂ ಹೇಳುವ ಅವಶ್ಯಕತೆಯೇ ಇರುವುದಿಲ್ಲ. ಮುಖ್ಯ ಧರ್ಮವನ್ನು ತೋರಿಸಲಾಗಿದೆ. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಈ ಚಿತ್ರ ಏನೂ ಹೊಸದಲ್ಲ. ಕಲ್ಪಕಲ್ಪ ಅದೇ ರೀತಿ ಯಥಾವತ್ತಾಗಿ ನಡೆಯುತ್ತಾ ಬಂದಿದೆ. ಅನೇಕ ಪ್ರಕಾರದ ವಿಘ್ನ ಸಹ ಬೀಳುತ್ತದೆ. ಹೊಡೆದಾಟ ಇತ್ಯಾದಿ ಸಹ ವಿಘ್ನ ಬರುತ್ತದಲ್ಲವೇ? ಮಕ್ಕಳು ಎಷ್ಟೊಂದು ಯುಕ್ತಿಯಿಂದ ತಿಳಿಸಬೇಕಾಗುತ್ತದೆ. ಹೇಳಿ, ಭಗವಾನ್ ವಾಚ ಇದೆ ಅಲ್ಲವೇ? ಕಾಮ ಮಹಾಶತ್ರು ಆಗಿದೆ. ಈಗಂತೂ ಈ ಕಲಿಯುಗಿ ಜಗತ್ತು ವಿನಾಶ ಆಗಬೇಕು. ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ ನೀವು ಪವಿತ್ರರಾಗಿ ಕಾಮವನ್ನು ಗೆಲ್ಲಿ. ಇದರ ಮೇಲೇ ಜಗಳವಾಗುತ್ತದೆ. ನೀವು ದೊಡ್ಡ ದೊಡ್ಡವರಿಗೂ ತಿಳಿಸುತ್ತೀರಿ.
ಗವರ್ನರ್ನ ಹೆಸರನ್ನು ಕೇಳಿ ಎಲ್ಲರೂ ಹೊರಟು ಬರುತ್ತಾರೆ. ಆದ್ದರಿಂದ ಯುಕ್ತಿಯನ್ನು ರಚಿಸಬೇಕು. ಅವರಲ್ಲಿ ಯಾರಾದರೂ ಚೆನ್ನಾಗಿ ತಿಳಿದುಕೊಳ್ಳುವ ಸಾಧ್ಯತೆ ಇದೆ. ಗಣ್ಯ ವ್ಯಕ್ತಿಯ ಹೆಸರನ್ನು ಕೇಳಿ ಸಾಕಷ್ಟು ಜನರು ಬರುತ್ತಾರೆ. ಸಾಧ್ಯವಾದರೆ ಯಾರಾದರೂ ದೊಡ್ಡ ವ್ಯಕ್ತಿ ಬರಲಿ. ಬಹಳ ಕಷ್ಟ ಇದೆ. ಬಾಬಾರವರು ಎಷ್ಟೊಂದು ಬರೆಯುತ್ತಾರೆ. ಮಕ್ಕಳೇ, ಯಾರಿಂದ ಉದ್ಘಾಟನೆ ಮಾಡಿಸುತ್ತೀರಿ? ಖಂಡಿತ ಅವರಿಗೆ ಮೊದಲು ತಿಳಿಸಿಕೊಡಿ. ಈ ರೀತಿ ಮನುಷ್ಯನಿಂದ ದೇವತೆ ಆಗಬಹುದು. ವಿಶ್ವದಲ್ಲಿ ಶಾಂತಿ ಆಗುತ್ತದೆ. ಸ್ವರ್ಗದಲ್ಲಿಯೇ ವಿಶ್ವದಲ್ಲಿ ಸುಖ ಹಾಗೂ ಶಾಂತಿ ಇತ್ತು. ಆ ರೀತಿ ಭಾಷಣ ಮಾಡಿ ಹಾಗೂ ದಿನಪತ್ರಿಕೆಯಲ್ಲಿಯೂ ಸಹ ಹಾಕಿದರೆ ನಂತರ ನಿಮ್ಮ ಬಳಿ ಸಾಕಷ್ಟು ಮಂದಿ ಬರಲು ತೊಡಗುತ್ತಾರೆ. ಯಾವುದರಿಂದ ನಿಮಗೆ ನಿದ್ದೆ ಮಾಡುವುದಕ್ಕೂ ಬಿಡುವುದಿಲ್ಲ. ನಿದ್ದೆ ಹಾಳಾಗುತ್ತದೆ. ಸರ್ವೀಸ್ನಿಂದ, ಯೋಗದಿಂದ ಬಲ ಸಹ ಬರುತ್ತದೆ. ಏಕೆಂದರೆ ನಿಮ್ಮ ಸಂಪಾದನೆ ಆಗುತ್ತದೆ. ಸಂಪಾದನೆ ಮಾಡಿಕೊಳ್ಳುವವರಿಗೆ ಎಂದಿಗೂ ಆಕಳಿಕೆ ಬರುವುದಿಲ್ಲ, ತೂಕಡಿಕೆ ಬರುವುದಿಲ್ಲ. ಸಂಪಾದನೆಯಿಂದ ಹೊಟ್ಟೆ ತುಂಬುತ್ತದೆ, ನಂತರ ನಿದ್ದೆ ಬರುವುದಿಲ್ಲ. ಒಂದು ರೀತಿ ರೆಗ್ಯುಲರ್ ಆಗುತ್ತಾರೆ. ನೀವು ಸಹ ಬಹಳ ದೊಡ್ಡ ಸಂಪಾದನೆ ಮಾಡಿಕೊಳ್ಳುತ್ತೀರಿ. ದಿವಾಳಿ ಹೊಂದುವವರು ಆಕಳಿಸುತ್ತಾರೆ. ಯಾರು ಚೆನ್ನಾಗಿ ತಿಳಿಯುತ್ತಾರೆ, ನೆನಪಿನಲ್ಲಿರುತ್ತಾರೆ, ಅವರಿಗೆ ಆಕಳಿಕೆ ಬರುವುದಿಲ್ಲ. ಒಂದು ವೇಳೆ ಮಿತ್ರ ಸಂಬಂಧಿಕರು ಇತ್ಯಾದಿಯ ನೆನಪು ಬರುತ್ತದೆಂದರೆ ಆಕಳಿಕೆ ಬರುತ್ತಿರುತ್ತದೆ. ಇದು ಚಿಹ್ನೆಗಳಾಗಿವೆ. ಸ್ವರ್ಗದಲ್ಲಂತೂ ನಿಮಗೆ ಆಕಳಿಕೆ ಇತ್ಯಾದಿ ಎಂದಿಗೂ ಬರುವುದೇ ಇಲ್ಲ. ತಂದೆಯ ಆಸ್ತಿಯನ್ನು ಪಡೆದುಕೊಂಡಾಯಿತು ಅಂದ ಮೇಲೆ ಅಲ್ಲಿ ಮಲಗುವುದು, ಏಳುವುದು, ಕೂರುವುದು ನಿಯಮಾನುಸಾರವಾಗಿ ನಡೆಯುತ್ತದೆ. ಆಕ್ಯುರೇಟ್ ಆಗಿ ಆತ್ಮ ಲಿವರ್ ಗಡಿಯಾರ ಆಗಿಬಿಡುತ್ತದೆ. ಈಗ ಸಿಲಿಂಡರ್ ಆಗಿದೆ, ಅದನ್ನು ಲಿವರ್ ಗಡಿಯಾರ ಮಾಡಿಕೊಳ್ಳಬೇಕು. ಲಿವರ್ ಸಿಲಿಂಡರ್ ಇದು ಗಡಿಯಾರದ ಹೆಸರಾಗಿದೆ. ಆ ರೀತಿ ಕೆಲವರು ಆಗಲೂಬಹುದು, ಕೆಲವರು ಆಗದೇ ಇರುವುದಕ್ಕೂ ಸಾಧ್ಯವಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ.
ಬಂಧನ ಮುಕ್ತರಾಗಲು ಹಾಗೂ ತನ್ನ ಉನ್ನತಿಯನ್ನು ಮಾಡಿಕೊಳ್ಳಲು ಬುದ್ಧಿಯನ್ನು ಜ್ಞಾನದಿಂದ ಸದಾ ಸಂಪನ್ನವಾಗಿಟ್ಟುಕೊಳ್ಳಬೇಕು. ಮಾಸ್ಟರ್ ಜ್ಞಾನ ಸಾಗರ ಆಗಿ ಸ್ವದರ್ಶನ ಚಕ್ರಧಾರಿಯಾಗಿದ್ದು ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. 2. ನಿದ್ದೆಯನ್ನು ಗೆಲ್ಲುವವರಾಗಿ ನೆನಪು ಹಾಗೂ ಸೇವೆಯ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ಸಂಪಾದನೆಯಲ್ಲಿ ಎಂದಿಗೂ ಆಲಸ್ಯತನ ಬರಬಾರದು, ತೂಕಡಿಸಬಾರದು. ವರದಾನ: ವಿಶ್ವದಲ್ಲಿ ಈಶ್ವರೀಯ ಪರಿವಾರದ ಸ್ನೇಹದ ಬೀಜವನ್ನು ಬಿತ್ತುವಂತಹ ವಿಶ್ವ ಸೇವಾಧಾರಿಯಾಗಿರಿ. ವಿಶ್ವದಲ್ಲಿ ಈಶ್ವರೀಯ ಪರಿವಾರದ ಸ್ನೇಹದ ಬೀಜವನ್ನು ಬಿತ್ತುವಂತಹ ವಿಶ್ವ ಸೇವಾಧಾರಿಯಾಗಿರಿ. ತಾವು ವಿಶ್ವ ಸೇವಾಧಾರಿ ಮಕ್ಕಳು ವಿಶ್ವದಲ್ಲಿ ಈಶ್ವರೀಯ ಪರಿವಾರದ ಸ್ನೇಹದ ಬೀಜವನ್ನು ಬಿತ್ತುತ್ತಿದ್ದೀರಿ. ಯಾರಾದರೂ ನಾಸ್ತಿಕರೇ ಆಗಿರಲಿ ಅಥವಾ ಆಸ್ತಿಕರೇ ಆಗಿರಲಿ, ಎಲ್ಲರಿಗೂ ಅಲೌಕಿಕ ಹಾಗೂ ಈಶ್ವರೀಯ ಸ್ನೇಹದ ನಿಸ್ವಾರ್ಥ ಸ್ನೇಹದ ಅನುಭೂತಿ ಮಾಡಿಸುವುದೇ ಬೀಜವನ್ನು ಬಿತ್ತುವುದಾಗಿದೆ. ಈ ಬೀಜ ಸಹಯೋಗಿ ಆಗುವ ವೃಕ್ಷವನ್ನು ಸ್ವತಃವೇ ಉತ್ಪತ್ತಿ ಮಾಡುತ್ತದೆ ಹಾಗೂ ಸಮಯದಲ್ಲಿ ಸಹಜಯೋಗಿ ಆಗುವ ಫಲ ಕಾಣಿಸುತ್ತದೆ. ಕೆಲವೊಂದು ಬೇಗನೆ ಫಲ ತರುತ್ತದೆ ಹಾಗೂ ಕೆಲವೊಂದು ಸಮಯಕ್ಕೆ ಸರಿಯಾಗಿ ಫಲವನ್ನು ತರುತ್ತದೆ. ಸ್ಲೋಗನ್: ಭಾಗ್ಯವಂತ ತಂದೆಯನ್ನು ತಿಳಿಯುವುದು, ಪರಿಚಯಿಸುವುದು ಹಾಗೂ ಡೈರೆಕ್ಟ್ ಅವರ ಮಕ್ಕಳಾಗುವುದು ಇದು ಎಲ್ಲದಕ್ಕಿಂತ ದೊಡ್ಡ ಭಾಗ್ಯ ಆಗಿದೆ. ಭಾಗ್ಯವಂತ ತಂದೆಯನ್ನು ತಿಳಿಯುವುದು, ಪರಿಚಯಿಸುವುದು ಹಾಗೂ ಡೈರೆಕ್ಟ್ ಅವರ ಮಕ್ಕಳಾಗುವುದು ಇದು ಎಲ್ಲದಕ್ಕಿಂತ ದೊಡ್ಡ ಭಾಗ್ಯ ಆಗಿದೆ.
ಓಂ ಶಾಂತಿ.